ನಿಮ್ಮ ಹೆಸರು?
ನಮ್ಮ ಹೆಸರು ರತ್ನಮ್ಮ ಅಂತ ಸರ್. ನನಗಿಬ್ಬರು ಹೆಣ್ಮಕ್ಳು. ನಮ್ಮ ರಿಲೇಟಿವ್ಗೆ ಮದುವೆ ಮಾಡಿರೋದು, ನಮ್ಮ ಯಜಮಾನ್ರ ಅಕ್ಕನ ಮಗನಿಗೆ ಮದುವೆ ಮಾಡಿರೋದು. ನಮ್ಮ ನಮ್ಮ ಮಗಳು ಅವ್ರ ತಮ್ಮನ ಮಗಳು. ಏನೋ ಚೆನ್ನಾಗಿರ್ತಾಳೆ, ಸುಖವಾಗಿರ್ತಾಳೆ, ನಮಗೆ ಗಂಡು ಮಕ್ಕಳಿಲ್ಲ, ಇಬ್ಬರೇ ಹೆಣ್ಮಕ್ಳು. ಏನೋ ಚೆನ್ನಾಗಿರ್ತಾಳೆ, ಸುಖವಾಗಿರ್ತಾಳೆ ಅನ್ನೋದಕ್ಕೋಸ್ಕರ ನಾವು ಮದುವೆ ಮಾಡಿದ್ವು. ಮದುವೆ ಮಾಡಿದರೆ ಒಬ್ಬ ಮಗ ಆದ. ಒಬ್ಬ ಮಗ ಆದರೆ ಆವಾಗಲೂ ಜಗಳನೇ ಜಗಳ.
ಎಷ್ಟು ವರ್ಷ ಆಯ್ತಮ್ಮ ಮದುವೆ ಮಾಡಿ?
ಮದುವೆ ಮಾಡಿ 13 ವರ್ಷ ಆಯಿತು. ಈಗ 12 ವರ್ಷದ ಮಗ ಇದ್ದಾನೆ, 7 ವರ್ಷದ ಮಗಳು ಇದ್ದಾಳೆ. ಮಗಳನ್ನ ಪ್ರೀತಿನೇ ತೋರಿಸ್ನಲ್ಲ, ಮಗಳಿಗೆ ಪ್ರೀತಿನೇ ತೋರಿಸ್ನಲ್ಲ, ಮಗನಿಗೆ ಮಾತ್ರ ಪ್ರೀತಿ ತೋರಿಸಿ ಇಟ್ಕೊಂಡ್ರು. ಮಗನ ಡಿಲ್ವರಿಯಾಗಿ 9 ತಿಂಗ್ಳಿಗೆ ಕರ್ಕೋದವರು. 3 ವರ್ಷ ನಮ್ಮ ಮನೆ ಹಟ್ಟಿ ಬಾಗ್ಲು ಹತ್ತಬಾರ್ದು ಅಂತ ಹೇಳಿದ್ರು. ಮಗು ನೋಡೋಕ್ಕೋಸ್ಕರ ನಾವು ನಮ್ಮ ಮಗ, ನಮಗೆ ಗಂಡು ಮಕ್ಕಳಿಲ್ಲ ಅನ್ನೋದಕ್ಕೋಸ್ಕರ ನಾವು ಅವನ ಮೇಲೆ ಭಾರಿ ಇಷ್ಟ ನಮಗೆ. ಆ ಮಗು ನೋಡೋಕ್ಕೂ ಕೂಡ ನಾವು ಹೋಗ್ತಿರ್ಲಿಲ್ಲ. 3 ವರ್ಷ ನಮ್ಮ ಮನೆ ಹಟ್ಟಿ ಬಾಗ್ಲು ಹತ್ತು ಕೂಡ್ದು, ನಮ್ಮ ಮನೆ ಬರೋಕೆ ಕೂಡ್ದು ಅಂತ ಅಂದರು. ಆವಾಗಲೂ ನಾವು ಬಾಗ್ಲ ತಗೋದ್ರು.
ಯಾಕೆ, ಯಾವ ಕಾರಣಕ್ಕೆ?
ವರದಕ್ಷಿಣೆ, ವರದಕ್ಷಿಣೆ, ವರದಕ್ಷಿಣೆ.
ವರದಕ್ಷಿಣೆ.
ನಿಮ್ಮ ಅಪ್ಪ ಮನೇಲಿ ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಕೋಟಿ ಕೊಟ್ಟಿದ್ದಾರೆ, ಎಷ್ಟು ಲಕ್ಷ ಕೊಟ್ಟಿದ್ದಾರೆ, ಬರೀ ಇದೇ ಕೇಳ್ತದು. ಅವರಮ್ಮ, ಅವರಮ್ಮ, ಅವರಪ್ಪ, ಅವರಮ್ಮ, ಅವರಪ್ಪ, ಇವನು ಗಂಡ, ಎಷ್ಟು ಕೋಟಿ ಕೊಟ್ಟಿದ್ದಾರೆ ನಿಮ್ಮ ಅಪ್ಪ. ನನ್ನ ಮಗನಿಗೆ ಕ್ಯೂ ನಿಂತ್ಕೊಂಡು ಕಾರು ನಿಲ್ಲಿಸ್ಕೊಂಡು ಹೆಣ್ಣು ಕೊಡೋರು, ಕಾರ್ ನಿಲ್ಲಿಸ್ಕೊಂಡು ಹೆಣ್ಣು ಕೊಡೋರು. ನೀವು ಎಷ್ಟು ಕೋಟಿ ಕೊಟ್ಟಿದ್ದೀರಿ, ಎಷ್ಟು ಲಕ್ಷ ಕೊಟ್ಟಿದ್ದೀರಿ ಅಂತ ಕೇಳೋರು. 3 ವರ್ಷ ನಮ್ಮ ಮನೆಗೆ ಬರೋಕೆ ಕೂಡ್ದು ಅಂತಂದ್ರು. 3 ವರ್ಷ ತನಕ ನಾವು ಹೋಗಲೇ ಇಲ್ಲ. ಬಾಗ್ನ ಕೊಡಬೇಕು ಅಂದ್ರೂ ನಾವು ಹೊರಗಡೆ ಕೂತ್ಕೊಂಡು ಕೊಟ್ಟು ಬಂದಿದ್ವಿ ನಮ್ಮ ಮಗಳಿಗೆ ಬಾಗ್ನ. ಹಾಂ,
ನಿಮಗೆ ಅವ್ರು ಏನು ಸಂಬಂಧ ಆಗಬೇಕು ಹುಡುಗನ ಕಡೆಯವರು?
ಹುಡ್ಗನ ಕಡೆಯವ್ರು ಅತ್ತಿಗೆ ಮಗ, ನಮ್ಮ ಯಜಮಾನ್ರ ಅಕ್ಕನ ಮಗ.
ಸ್ವಂತ ಸ್ವಂತ.
ರಿಲೇಟಿವ್ಗೆ ಇಷ್ಟಪಟ್ಟು, ಅವರು ಇಷ್ಟಪಟ್ಟು, ನಾವು ಇಷ್ಟಪಟ್ಟು, ನಾವು ಕೆಲಸ ಕೂಲಿನ ಗಾರ್ಮೆಂಟ್ಸಿಗೆ ಕೆಲಸ ಮಾಡ್ಕೊಂಡಿದ್ದು, ದುಡ್ದು ಮದುವೆ ಮಾಡಿದ್ದು. ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮಗೆ ಗಂಡು ಮಕ್ಳು ಇಲ್ವಲ್ಲ, ಏನೋ ನಮ್ಮದು ತಮ್ಮದು ಆಧಾರಲ್ವ ಓದಾರಲ್ವ ಅನ್ನೋದಕ್ಕೋಸ್ಕರ ನಾವು ಮದುವೆ ಮಾಡಿದ್ವು. ನಮಗೆ ಆವಾಗಿಂದಲೂ ಇವರಿಗೆ ಮನೆ ಹೆಣ್ಣು ಕೊಟ್ಟು ತೊಟ್ಟಿಂದಲೂ ನಮಗೆ ಕಿರುಕುಳನೇ, ನಮಗೆ ನೆಮ್ಮದಿನೇ ಇಲ್ಲ.
ಅಲ್ಲ, ಈಗ ಪ್ರತಿ ಸಲ ಗಲಾಟೆ ಆದಾಗಲೂ ಕೂಡ ನೀವೇನು ಕೇಳ್ತಾ ಇರ್ಲಿಲ್ವಾ?
ಹೋಗಿ ಕೇಳಿವೋ, ಕೇಳಿದಾಗ ಟೇಷನ್ಗೆ ಆಮೇಲೆ ಅವರೇ ಪೊಲೀಸ್ನವ್ರು ಕರ್ಸ್ಬಿಡೋರು. ಅವರೇ ಪೊಲೀಸ್ನವ್ರು ಕರೆಸಿ ಟೇಷನಿಗೆ ಕಳಿಸ್ಬಿಡೋರು. ನನ್ನ ಮಗಳನ್ನ ಕಳಿಸಿ ಅವ್ರ ಕಡೆಯವರೆಲ್ಲ ಕರ್ಕೊಂಡೋಗಿ ಅಲ್ಲಿ ನ್ಯಾಯ ತೀರ್ಮಾನ ಮಾಡಿ ಇದು ಮಾಡಿ ನೀವು ಹೊಂದ್ಕೊಂಡೋಗಿ ಅಂತ ಹೇಳಿ ಕಳ್ಸೋರು. ಮತ್ತೆ ಬಂದರೆ ಮತ್ತೆ ಅದೇ ಸ್ಥಿತಿ, ಅದೇ ಇದು. ಮತ್ತೆ ನಮಗೆ ಮತ್ತೆ ಫೋನು, ಅವಳ ಹತ್ರ ಫೋನ್ ಇಲ್ಲ, ಫೋನ್ ಕಿತ್ಕೊಂಡ್ ಮಡಿಕೊಳ್ಳೋರು. ಯಾರ ಹತ್ರಲ್ಲೂ ಮಾತಾಡೋಂಗಿಲ್ಲ, ಅಪ್ಪ ಅಮ್ಮನ ಹತ್ರ ಕಷ್ಟ ಸುಖ ಹೇಳಂಗಿಲ್ಲ, ಆಮೇಲೆ ರಿಲೇಟಿವ್ ಮನೆಗೆ ಹೋಗಂಗಿಲ್ಲ, ತಂಗಿಯ ಜೊತೆ ಮಾತಾಡಂಗಿಲ್ಲ, ನಮ್ಮ ಮನೆಗೆ ಬರೋಂಗಿಲ್ಲ. ಅವಳು ಇನ್ನೆಲ್ಲಿಗೆ ಹೋಗ್ತಾಳೆ, ಯಾರ ಮನೆಗೆ ಹೋಗ್ತಾಳೆ? ಹೊರಗಡೆಗೆ
ಇದನ್ನೆಲ್ಲ ನೀವು ಕ್ವಶನ್ ಮಾಡಿ ಅವ್ರಿಗೆ ಕೇಳ್ತಾ ಇರ್ಲಿಲ್ಲ?
ಕೇಳಿವೋ.
ಏನಂತ ಇದ್ರು ಅದಕ್ಕೆ?
ಕೇಳಿದರೆ ಇಲ್ಲ, ನಮ್ಮನೇಲಿ ಯಾರ ಮನೆಗೂ ಹೋಗಂಗಿಲ್ಲ, ನಮ್ಮ ಮನೇಲೇ ಇರ್ಬೇಕು ಅವಳು, ಏನಕ್ಕೆ ಹಾಂ ಅಂತ ಕೇಳೋ. ಈಗ ನಮಗೆ ಅವಳು ಅವ್ರು ಏನಾರು ಗಲಾಟೆ ಮಾಡಿದರೆ ನಮಗೆ ಫೋನ್ ಮಾಡಿ ಹೇಳ್ತಾರೆ, ನಾವೆಲ್ಲ ಹೋಗ್ತೀವಿ ಕೇಳ್ತೀವಿ ಅನ್ನೋದಕ್ಕೋಸ್ಕರ ಅವರು ಫೋನ್ ಕಿತ್ತು ಮಡಿಕೊಬಿಡೋರು. ಫೋನ್ ಕಿತ್ತು ಮಡಿಕೊಂಡು ಹೊಡೆಯೋದು ಬಡಿಯೋದು, ಆಮೇಲೆ ಸಲಾಕಿ ಸ್ಕ್ರೀನ್ ಸಲಾಕಿ ತಗೊಂಡು ಹೊಡೆದು ಹಸ್ರುಗಟ್ಟಿತ್ತು. ಲಕ್ಕೊಳ್ಳಿ ಟೇಷನ್ಗೆ ಹೋದೋ, ಇವು ನಾವೇ ಕರ್ಕೊಂಡು ಹೋದೋ. ಕರ್ಕೊಂಡು ಹೋದ್ರೂ ಆವಾಗ ಪೊಲೀಸ್ನವ್ರು ನಮ್ಗೆ ಏನು ನ್ಯಾಯ ಕೊಡಿಸ್ನಲ್ಲ, ಎಲ್ಲ ಅವ್ರ ಕಡೆ ಕೇಳಿ
ಹ್ಞೂ ಹ್ಞೂ ಹ್ಞೂ.
ಯಾಕೆ, ಯಾವ ಉದ್ದೇಶಕ್ಕೆ ನ್ಯಾಯ ಕೊಡಿಸ್ಲಿಲ್ಲ?
ವಾಪಸ್ ಕಳ್ಸಿ ರಾಜಿ ಮಾಡಿ. ಹಾಂ, ಕೊಡಿಸ್ತಿಲ್ಲ ನಮಗೆ. ಅವರು ಏನು ಇದು ಮಾಡಿದ್ರು ಏನೋ, ಅವರು ಹೇಳೋರು ಕೆಟ್ಟ ಕೆಟ್ಟದಾಗಿ ಹೇಳೋ, ಪೊಲೀಸ್ನವ್ರು ನಮ್ಮ ಜೋಬೊಳಗಿದ್ದಾರೆ, ಹ್ಞೂ ಅವ್ರೇನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ ನನ್ನ ಅಳಿಯ ಹೇಳ್ತದ್ದು, ಇವಳು ಗಂಡ ಹೇಳ್ತದ್ದು.
ಯಾರು ಹೇಳ್ತಾ ಇದ್ದಿದ್ದಂಗಂತ?
ಹ್ಞೂ ಪೊಲೀಸ್ನವರು ನೀವು ನನ್ನ ಏನು ಮಾಡೋಕ್ಕಾಗಲ್ಲ, ಎಲ್ಲ ನನ್ನ ಜೋಬೊಳಗಿದ್ದಾರೆ ಪೊಲೀಸ್ನವರು.
ಹ್ಞೂ
ಹ್ಞೂ ಜೋಬೊಳಗಿದ್ದಾರೆ ನನ್ನ ಪೊಲೀಸ್ನವರೆಲ್ಲ ನನ್ನ ಜೋಬೊಳಗಿದ್ದಾರೆ, ನೀವೇನು ಮಾಡೋಕ್ಕಾಗಲ್ಲ, ನನ್ನ ಹತ್ರ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಕೆಟ್ಟದಾಗಿ ಮಾತಾಡೋನು. ಆಮೇಲೆ ನಮ್ಮ ಭಾವನ ಮಗ ಬಂದಿದ್ದ, ಅವ್ರ ಮನೆಗೂ ಬಿಟ್ಟಿದ್ರು, ಅವರು ಕರ್ಕೊಬಂದು ಬಿಟ್ಟು ಹೋದರು. ಬಿಟ್ಟು ಹೋದಾಗ ನಮ್ಮ ಮಗಳು ಬೈತಾ ಇರುವಾಗ, ನೀನು ಎಷ್ಟು ದಿವಸ ನನ್ನ ತಂಗಿ ಜೊತೆ ಸಂಸಾರ ಮಾಡಿದ್ಯಾ ಅಂತ ಕೇಳಿದಾಗ, ಹಾಂ ನಿನ್ನ ತಂಗಿ ಜೊತೆ ಸಂಸಾರ ಮಾಡಿದ್ಯಾ ಅಂತ ಕೇಳಿದಾಗ ಅವನಿಗೆ ಜಗಳ ಮಾಡ್ಕೊಂಡು ಹಾಂ ನಿನ್ನ ಹಾಗೆ ಹಿಂಗೆ ಅನ್ಕೊಂಡು ಹೋಗ್ಯವನೆ. ಆಗ ನನ್ನ ತಂಗಿ ಭಾಳ ಸರಿ ಆಯ್ತು, ಪೊಲೀಸ್ನವರು ಬೈದ್ರಂತೆ ನನ್ನ ಭಾವನ ಮಗನ. ಆಗ ನನ್ನ ತಂಗಿ ಭಾಳ ಸರಿ ಆಯ್ತದೆ ಅಂದರೆ ಬಾರಪ್ಪ ಕಾಲ್ನಾರು ಕಟ್ಕೊತೀನಿ ಕೈನಾರು ಮುಗಿತೀನಿ ಅಂತ ಹೇಳ್ಬಿಟ್ಟು ಕರ್ಕೊಬಂದು ಈ 3 ತಿಂಗಳಲ್ಲಿ ಬಿಟ್ಟು ಹೋಗ್ಯಾರೆ.
ಹ್ಞೂ.
ಬಿಟ್ಟು ಹೋಗಾದ್ಮೇಲೆ ಮತ್ತೆ ಲಟ್ಟಣಿಗೆ ತಗೊಂಡು ಅಮ್ಮ ಮಗಳು ಗಂಡ ಗಂಡ ಹಿಡ್ಕೊಳ್ಳೋದು, ಅವ್ವ ತಂಗಿ ಹೊಡೆಯೋದು, ಹೊಡೆದು ಸ್ಟಿಚ್ ಹಾಕ್ಸಿ 3 ದಿವಸ ಅಡ್ಮಿಟ್ ಮಾಡ್ಕೊಂಡು ನಮ್ಮನೆಗೆ ತಂದು ನಮ್ಮ ಮನೆಗೆ ಫೋನ್ ಮಾಡಿದ್ದು. ಗಂಡನ್ನ ಫೋನ್ ಇಸ್ಕೊಂಡು ಯಾರ್ದೋ ಪಕ್ಕದಲ್ಲೇ ಇಸ್ಕೊಂಡು ಫೋನ್ ಇಲ್ಲ ಕಿತ್ಕೊಂಡು ಮಡಿಕೆಬಿಟ್ಟಾರೆ. ಆಗ ಮತ್ತೆ ಪುನಃ ನಾವೆಲ್ಲ ಬರೋಕೆ ಹೊರಟದ್ದು, ಎಲ್ಲರೂ ಊರಿಂದ ಬರೋಕೆ ಹೊರಟಿದ್ದಾಗ ಬರೋದು ಬೇಡ, ನಿಮ್ಮಮ್ಮ ನಿಮ್ಮ ಅಪ್ಪಂಗೆ ಹೇಳು, ಇದೊಂದ್ಸಲಿ ನಿನ್ನ ಕೈ ಮುಗಿತೀನಿ, ಕಾಲು ಕಟ್ಕೊತೀನಿ, ನಿನ್ನ ದಮ್ಮಯ್ಯ ಅಂತೀನಿ ಅಂತೇಳಿ ಅಕ್ಕಪಕ್ಕದ ಮನೆಗೆಲ್ಲ ಹೋಗಿ ಹೇಳಾರೆ, ಬರೋದು ಬೇಡ ಅನಿತಾ, ಹೇಳು ಅನಿತಾ, ಅವ್ರು ಬಂದರೆ ಇಲ್ಲಿ ಗಲಾಟೆ ಆಗುತ್ತೆ. ಹ್ಞೂ ನನ್ನ ಮಗಳು ಕಳ್ಸೋವರೆಗೂ ಮಗಳು ಬಂದಾಳೆ ಮನೆಗೆ ಇವಾಗ ಗಂಡನ ಮನೆಯಿಂದ ಜಗಳ ಮಾಡ್ಕೊಂಡು, ಗಂಡನ ಮನೆಯಿಂದ ಜಗಳ ಮಾಡ್ಕೊಂಡು ಮನೆಗೆ ಬಂದಿರೋದಕ್ಕೆ ನನ್ನ ಮಗಳು ಭಾಳ ಸರಿ ಮಾಡಿದ್ಮೇಲೆ ಅವಳು ಕರ್ಕೊಬರ್ತೀವಿ. ಈಗ ಒಂದು ಸ್ವಲ್ಪ ದಿವಸ ಅವ್ರ ಮಗಳು ಅವ್ರ ಮನೇಲಿರಲಿ, ತವ್ರ ಮನೇಲಿರಲಿ ಅಂತ ಹೇಳಿದೆ. ಹಂಗಂತ ಹೇಳೋದಕ್ಕೆ ಅಮ್ಮ ನೀವು ಬರೋದು ಬೇಡ ಕಣಮ್ಮ, ಓ ಆಯಿತು ಇದೊಂದ್ಸಲಿ ನೋಡೋಣ ನಾನು.
ಯಾರು ಹೇಳಿರೋದು ಇದು?
ಹಾಂ
ಈ ರೀತಿ ಯಾರು ಹೇಳಿರೋದು?
ಗಂಡ ಹೇಳಿರೋದು, ಗಂಡ ನನ್ನ ತಂಗಿ ಭಾಳ ಸರಿ ಮಾಡ್ತೀನಿ, ತಂಗಿ ಬಂದಾಳೆ ಗಂಡನ ಮನೆಯಿಂದ ಜಗಳ ಮಾಡ್ಕೊಂಡು ಕರ್ಕೊಂಬಂದು ಮನೇಲಿ ಇಟ್ಕೊಂಡಾರೆ.
ತೋರು. ಹಾಂ.
ಆಗ ಜಾಸ್ತಿ ಜಗಳ ಆಗಿ ಅಮ್ಮ ಮಗಳು ಗಂಡ ಹಿಡ್ಕೊಂಡು ಹೊಡ್ಸಿರೋದು, ಗಂಡನೇ ಹಿಡ್ಕೊಂಡು ಹೊಡ್ಸಿರೋದು ಅವರಿಬ್ಬರನ್ನೂ.
ಹ್ಞೂ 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 ಹ್ಞೂ.
ಹೊಡೆದು ಲಟ್ಟಣಿಗೆಲಿ ಹೊಡೆದು ಬುಂಡೆ ಓಪನ್ ಆಗಿ ಸ್ಟಿಚ್ ಹಾಕಿಸಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೋಗಿ ಅವರು ಅಂತರ್ಗ ಸಿಸ್ಟ್ರಂಗೆ ಅನ್ನತ್ತೆ ಕೇಸ್ ಆಗುತ್ತೆ ಇದು ಇದು ಮಾಡಿ ಅಂತ ಹೇಳ ಅನ್ನೋದಕ್ಕೆ ಇವ್ರು ಹೇಳ್ತಾ ಇದ್ದಾಗ ಹೋಗಿ ಗಂಡ ಏನು ಏನು ಅಂತೇಳಿ ಕೇಳಿದ್ದಾನೆ. ಆಮೇಲೆ ಆಗ ಸಿಸ್ಟ್ರು ಏನಿಲ್ಲ ಅಂಥೇಳಿ ಅವ್ರು ಮುಚ್ಚಾಕಿದ್ರಂತೆ. ಆಮೇಲೆ ಇನ್ನು ಇವ್ರು ಸರಿ ಇಲ್ಲ ಅಂದ್ಬಿಟ್ಟು ಆಮೇಲೆ ಡಾಕ್ಟ್ರು ನಾವು ಫೋನ್ ಮಾಡಿ ಕೇಳ್ದು, ನಮಗೆ ಇದು ಬೇಕು, ಡಾಕ್ಯುಮೆಂಟ್ ಇದು ಬೇಕು, ನಮಗೆ ಡಾಕ್ಟ್ರ್ ಸರ್ಟಿಫಿಕೇಟ್ ಬೇಕು, ನಾವು ಕೇಸ್ ಹಾಕ್ತೀವಿ ಅನ್ನೋದಕ್ಕೆ ಬನ್ರಮ್ಮ ಮಾತಾಡೋಣ, ಮೂಡ್ಲಗಿರಿ ಅವತ್ತು ಕೊಡೋಕೆ ಬಿಡಲಿಲ್ಲ ನಮ್ಮ, ನೀವು ಬನ್ನಿ ಬೇಕಾದ್ರೆ ಕೊಡ್ತೀನಿ ಅಂತ ಅಂದರು. ಆಮೇಲೆ ಸರಿ ಅಮ್ಮ 4 ತಿಂಗಳು ಟೈಮ್ ಕೊಟ್ಟಾರಲ್ಲ ನೋಡೋಣ ಅಂದ್ಬಿಟ್ಟು ಮಗಳನ್ನ ಅರ್ಧ ವರ್ಷಕ್ಕೆ 6 ತಿಂಗಳು ಸ್ಕೂಲ್ಗೆ ಹೋಯ್ತು. 6 ತಿಂಗಳು ಕರ್ಕೊಬಂದು ಸ್ಕೂಲ್ ವೇಸ್ಟ್ ಮಾಡಿದರು, LKG ಓದ್ತಾ ಇತ್ತು.
ಈಗ
ಹಾಂ, ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾಯಿದ್ಲು, ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾಯಿದ್ಲು.
ಹ್ಮ್.
ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಳನ್ನ ಬಿಡಿಸಿ ಕರ್ಕೊಬಂದರು. ಕರ್ಕೊಬಂದು ನಮ್ಮ ಮನೆಗೆ ಬಿಟ್ಟು ಸ್ಕೂಲ್ ಬಾಗಿಲು ತೆಗ್ದ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ಮೇಲೆ ಏನೋ ಫೋನ್ ನಂಬರ್ ಒಂದು ತಿಂಗಳು. ಆಮೇಲೆ ಹೊಡೆದು ಏಟ್ ಮಾಡಿದ್ರಲ್ಲ, ಅದಕ್ಕೆ ಇಂಜೆಕ್ಷನ್ನು ಮಾತ್ರೆಗೆ ಮೆಡಿಷನಿಗೆ ದುಡ್ಡು ಕಳಿಸ್ತೀನಿ ನಾನು, ಮೇಂಟೆನೆನ್ಸ್ ಚಾರ್ಜ್ ಅಂದ್ಬಿಟ್ಟು ಒಂದು ತಿಂಗಳು ಮಾತ್ರ 5,000 ಕಳಿಸ್ತಾ, ಇನ್ನು ಮತ್ತೆ ದುಡ್ಡು ಇಲ್ಲ ಏನೂ ಇಲ್ಲ.
ಎಲ್ಲ ಒಪ್ಕೊಂಡಿದ್ದು ಅವರೇನೆ,
ಬ್ಲ್ಯಾಕ್ ಹಾಂ, ಒಪ್ಕೊಂಡಿದ್ದು ಅವರೇ. ಮತ್ತೆ ಪುನಃ ಏನು ಕೊಡಲಿಲ್ಲ ನಮಗೆ.
ಏನು ಕೊಡ್ತಾನೋ ಇಲ್ದಿರಂಗಿದ್ದು ಅವರೇನೆ.
ಕೊಟ್ಟು ಹಾಂ ಹಾಂ ನಮ್ಮ ಮನೇಲಿ ಇಡಬೇಡಪ್ಪ ನೀನು ಕರ್ಕೊಂಡು ಹೋಗು ಅಂತ ಹೇಳೋದಕ್ಕೆ, ಇಲ್ಲ ಬಾಡಿಗೆ ಮನೆ ಮಾಡಿ ಇರ್ಸಪ್ಪ ಅಂತ ಅನ್ನೋದಕ್ಕೆ, ಇಲ್ಲ ಅತ್ತೆ ಇದು 4 ತಿಂಗಳು ನೋಡ್ಕೊಳ್ಳಿ ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಎಲ್ಲ ಹೇಳಿ ಅಷ್ಟೊಂದೆಲ್ಲ ಇದು ಮಾಡಿ ನಮಗೆ ಮಾಡಿ ಬಂದು ಮತ್ತೆ ಪುನಃ ಅವ್ರು ವರದಕ್ಷಿಣೆ, ವರದಕ್ಷಿಣೆ ಮಾತೆತ್ತಿದ್ರು ವರದಕ್ಷಿಣೆ.
ಅಲ್ಲ, ಯಾವ ಉದ್ದೇಶಕ್ಕೋಸ್ಕರ ನಿಮ್ಮ ಅಳಿಯ ಆ ರೀತಿ ಮಾಡ್ತಾ ಇದ್ರು?
ಹ್ಞೂ, ಎಷ್ಟು ಲಕ್ಷ ಕೊಟ್ಟನೆ, ಎಷ್ಟು ಕೋಟಿ ಕೊಟ್ಟನೆ, ಬರೀ ಕೋಟಿ ಲಕ್ಷನೇ, ಕೋಟಿ ಲಕ್ಷ ನಮಗೆ ಅವೇ ಹೆಣ್ಮಕ್ಳೇ ಕೋಟಿ ಲಕ್ಷ ಸರ್, ನಮ್ಗೆ ಹೆಣ್ಮಕ್ಳೇ ಕೋಟಿ ಲಕ್ಷ. ಇಂಥವ್ರು ಜೀವನದಲ್ಲಿ ಇಂಥವ್ರನ್ನ ಬಿಡಬಾರ್ದು ನೀವು, ಇಂಥವ್ರನ್ನ ಬಿಡಬಾರ್ದು.
ಈಗ ಈ ಒಂದು ಗಲಾಟೆ ಆಗಿದೆಯಲ್ಲ ಮನೆಯಲ್ಲಿ, ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಂ
ಈಗ ಮಗಳಿಗೆ ಅಷ್ಟೊಂದ್ ತರಕ್ಕೆ
ಹಾಂ, ನಮ್ಮ ಮಗಳಿಗೆ ನ್ಯಾಯ ಸಿಗಬೇಕು, ನಮ್ಮ ಮಗಳಿಗೆ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು. ಅವರು ಶಿಕ್ಷೆ ಅನುಭವಿಸ್ಬೇಕು, ಅವ್ರು ಅರೆಸ್ಟಾಗಿ ಶಿಕ್ಷೆ ಅನುಭವಿಸ್ಬೇಕು. ನಮ್ಗೆ ಕೊಟ್ಟಂಥ ಕಷ್ಟ
ಈಗ ಸ್ಟೇಷನ್ ಈಗ ಅವ್ರು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವ್ರು ಏನ
ಅವ್ರು ಕರೆಸ್ಬೇಕು ಸರ್, ನಮಗೆ ಕರೆಸ್ಬೇಕು, ನ್ಯಾಯ ಕೊಡಬೇಕು, ನಮಗೆ ನ್ಯಾಯ ದೊರಕಿಸ್ಬೇಕು. ನಮ್ಗೆ ಎಲ್ಲಿದ್ರು ಅವ್ರನ್ನ ಕರ್ಕೊಂಬಂದು ನ್ಯಾಯ ದೊರಕಿಸ್ಬೇಕು. ನಾವು ಅದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ನಾವು ಅದಕ್ಕಾಗೆ ಬಂದಿರೋದು. ನಾವು ಯಾಕೆ ಸಣ್ಣ ಮಗ ಕರ್ಕೊಂಡು 7 ವರ್ಷದ ಮಗ ಮಾತ್ರ ಬೇಕು, ಮಗಳು ಬೇಡ ಅಂತ ಹೇಳ್ಬಿಟ್ಟು 7 ವರ್ಷದಿಂದ ಹುಡುಗಿಗೆ ಒಂದು ಇಷ್ಟುದ್ದ ಬಟ್ಟೆ ತಂದ್ಕೊಟ್ಟಲ್ಲ ಸರ್ ಅವರು. 7 ವರ್ಷದಿಂದ ಅಪ್ಪನ ಪ್ರೀತಿ ಅನ್ನೋದೇ ಕಾಣ್ದು, ಅದು ಅಪ್ಪನ ಪ್ರೀತಿ. ಅವತ್ತು ಅಷ್ಟೊಂದು ಕೀರಾಡ್ತೈತೆ, ಬೇರೆಯವ್ರನ್ನೋಗಿ ಕಾಲು ಹಿಡ್ಕೊಂಡೈತೆ, ನಮ್ಮಮ್ಮನ ಕಾಪಾಡಿ ನಮ್ಮಮ್ಮನ ಕಾಪಾಡಿ ಅಂತ ಅವಾಗ ಬೇರೆಯವ್ರನ್ನ ಹೋಗಿ ಕಾಲಿಟ್ಕೊಂಡೈತಿ ಎಲ್ಲರನ್ನೂ. ಆಡಿಯೋ ಮಾಡಿ ಮೊಮ್ಮಗಳು ಆಡಿಯೋ ಮಾಡೋರಿಗೆ ಕೇಳ್ಕೊಳ್ಳಿ ಸರ್, ನಮ್ಗೆ ಎಷ್ಟು ಹೊಟ್ಟೆ ನಮಗೆ ಲಕ್ಷ ಕೋಟಿ ನಮ್ಮ ಮಕ್ಕಳೇ, ಲಕ್ಷ ಕೋಟಿ ನಮ್ಮ ಇರೋರಿಬ್ರು ಹೆಣ್ಮಕ್ಳೇ ಲಕ್ಷ ಕೋಟಿ ಗೊತ್ತಾ.
ಯಾರು ನಿಮ್ಮ ಮೊಮ್ಮಗಳು?
ದೌರ್ಜನ್ಯ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ. ನಮಗೆ ನೆಮ್ಮದಿನೇ ಇಲ್ಲ. ನಮಗೆ ಅವ್ರ ಮನೆಗೆ ಹೆಣ್ಣು ಕೊಟ್ಮೇಲೆ ನಮಗೆ ನೆಮ್ಮದಿನೇ ಇಲ್ಲ, ನಮ್ಮ ಮಗಳಿಗೂ ನೆಮ್ಮದಿ ಇಲ್ಲ. ನಮಗೆ ನೆಮ್ಮದಿ ಸಿಗಬೇಕು, ನ್ಯಾಯ ಸಿಗಬೇಕು ನಮಗೆ, ನಮ್ಮ ಮಗಳಿಗೆ, ನಮಗೆ ನಮ್ಮ ಮೊಮ್ಮಗಳಿಗೆ ಮಗಳಿಗೆ ಏನು ನಮಗೆ ಅವರಿಂದ ಇದಾಗಬೇಕು, ಅವರು ಅರೆಸ್ಟ್ ಆಗಬೇಕು. ನಮಗೆ ನಮ್ಮ ಮಗಳಿಗೆ ಕೊಟ್ಟಾರಲ್ಲ ಕಷ್ಟ ಅವರು ಅನುಭವಿಸ್ಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ ಗೊತ್ತಾ. ನಮ್ಗೆ ಯಾವುದೂ ನಮಗೆ ಇದು ಮಾಡಿಲ್ಲ ಗೊತ್ತಾ. ಎಷ್ಟು ಇದಾಗ್ಯಾವ ಇಂಥವು ನ್ಯಾಯ ಪಂಚಾಯತಿ ಎಷ್ಟೊಂದು ಆಗಿದಾವೋ. ಕರ್ಕೊಬೋದು, ಪೊಲೀಸ್ನವ್ರಿಗೆ ಫೋನ್ ಮಾಡ್ಬಿಟ್ಟು ಸಾಂತ್ವನ ಕೇಂದ್ರಕ್ಕೆ ಬಿಡೋದು, ಮಗಿಗೆ ಹೊಚ್ಕೊಳಕ್ಕಿಲ್ಲ ಆಚ್ಕೊಳಕ್ಕಿಲ್ಲ, ಅಲ್ಲಿ ಮಲ್ಗಿ ಸೊಳ್ಳೆ ಕಡ್ತಲ್ಲಿ ಬರೋದು. ಮಗನ್ ಮಾತ್ರ ಮನೇಲಿ ಇಟ್ಕೋತಾರೆ ಬೆಚ್ಚಗೆ, ಮಗಳು ಮಾತ್ರ ಅಲ್ಲಿ ಕಳ್ಸೋದು. ಮಗಳು ಅವನು ಅವನು ಅವನದಲ್ವಾ ಮಗಳು, ಮಗಳು ಅವನದಲ್ವಾ.
ಹ್ಮ್ ಹ್ಮ್ ಹ್ಮ್.
ಹೌದು.
ಹಾಂ,
ಇದಕ್ಕೆ ಏನು ಹೇಳಿಲ್ಲ ನಿಮ್ಮ ಅಳಿಯ? ಹಿಂಗಂತ ನೀವು ಎಲ್ಲಪ್ಪ ಮಗಳು ಮಾತ್ರ ನೋಡ್ಕೊಂತಿದ್ದೀರಾ?
ಕೇಳಿದೀವಿ.
ಹ್ಮ್.
ಕೇಳಿದ್ವಿ. ನಾನು ರಾಯಲ್ ಥರ ಬೆಳೆಸ್ತೀನಿ ಅಂತ ಅಂದ. ಏನು ರಾಯಲ್ ಥರ ಬೆಳೆಸ್ತಾನ ಸರ್ ಅವನು?
ಹ್ಮ್.
ಏನು ರಾಯಲ್ ಥರ ಬೆಳೆಸ್ತಾವನೆ? ಹಾಂ, ಇದೆಲ್ಲ ಮಾಡೋದು ರಾಯಲ್ಲ? ಇವನು ಈ ಥರ ಹೆಂಡತಿ ಹಲ್ಲೆ ಮಾಡೋದೆಲ್ಲ ರಾಯಲ್ಲ? ಹಾಂ, ಹೆಂಡ್ತಿಗೆ ಹಲ್ಲೆ ಮಾಡೋದೆಲ್ಲ ಅವನು ಒಬ್ಬ ಗಂಡಸ ಸರ್, ಅವನು ಒಬ್ಬ ಗಂಡಸ. ಅವ್ರವ್ವ, ಅವರ ತಂಗಿ, ಅವರಪ್ಪ, ಇವನು ಎಲ್ಲ ಸೇರ್ಕೆ ಹೊಡೆದ್ರೆ ಒಂದು ಹುಡುಗಿನ ಎಲ್ಲ ಸೇರ್ಕೆ ಹೊಡೆದ್ರೆ ಅವಳು ಏನಾಗಬೇಕು? ಹಾಂ, ಇವಳು ಸಾಯ್ಸಾಕ್ಬೇಕು. ಇವಳ ಇದು ಕೋಳಿ ಮೆಟ್ರೆ ನುಲ್ದಂಗೆ ನುಳಿತೀನಿ ಅಂತಾಳೆ ಅವ್ರ ಅತ್ತೆ. ಎಷ್ಟು ಜನ ಸಾಯಿಸ್ತಾಳೆ ಹಂಗಾರೆ? ಇವ್ರ ಮನೇಲಿ ಯಾರು ಸೊಸೆರು ಬಾಳಿಲ್ಲ ಸರ್, ಯಾರು ಸೊಸೆರು ಬಾಳಿಲ್ಲ. ಚಿಕ್ಕ ಮಗನ ಮದುವೆ ಮಾಡ 3 ತಿಂಗಳಿಗೆ ಅವಳು ತಾಲಿ ಬಿಚ್ಕೊಟ್ಟು ಹೋಗ್ಯಾಳೆ. ಮಗಳು ಈಗ ಗಂಡ ಮನೆಯಿಂದ ಬಂದವಳೆ. ಇವಳು ಹಿರಿ ಸೊಸೆ ಹಿಂಗೆ ಮಾಡ್ಯವ್ರೆ. ಹಾಂ, ಎಷ್ಟು ಜನಕ್ಕೆ ಮಾಡ್ತಾರೆ ಇವರು? ನಮಗೆ ನ್ಯಾಯ ಬೇಕು ಅಷ್ಟೇ ನಾನು ಕೇಳೋದು, ಇನ್ನೇನು ಕೇಳಲ್ಲ.